ಎಲ್ಲರಿಗೂ Shree Gnana Vikasa ಕಲಿಕಾ ಕೇಂದ್ರಕ್ಕೆ ಸ್ವಾಗತ ಅಂತ ಹೇಳ್ತಾ, ಇವತ್ತು ನಾನು ಜೀವಕ್ರಿಯೆಗಳು ಲೆಸನನ್ನು ಚೂಸ್ ಮಾಡ್ಕೊಂಡಿದ್ದೀನಿ. ಇದು ಆರನೇ ಲೆಸನ್ನು. ಇಲ್ಲಿ ನಾನು ಏನು ಹೇಳ್ತಾ ಇರೋದಂದರೆ, ನಿಮಗೆ ಎಸ್ ಎಸ್ ಎಲ್ ಸಿ ಮಕ್ಕಳೇನು ಈಗ ರೀಸೆಂಟಾಗಿ ಎಕ್ಸಾಮ್ ಬರೀತಿದ್ದಾರೆ, ಇಲ್ಲಿ ನಾಳೆ ನಾಡ್ದರಲ್ಲಿ ಎಕ್ಸಾಮ್ಸ್ ಇದೆ. ಎಸ್ ಎಸ್ ಎಲ್ ಸಿ ಮಕ್ಕಳಾಯಿತು, ಆಮೇಲೆ ನಮ್ಮ ಟಿ ಇ ಟಿಗೆ ಓದೋರು ಆಯಿತು, ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ. ಎಸ್ ಎಸ್ ಎಲ್ ಸಿ ಮಕ್ಕಳಿಗೆ ಈ ಪಾಯಿಂಟ್ಸ್ಗಳನ್ನು ಹೇಳಿ, ಯಾಕಂದರೆ ಮಲ್ಟಿಪಲ್ ಚಾಯ್ಸಿಗೆ ಅಥವಾ ಒನ್ ಮಾರ್ಕ್ ಕ್ವಶನ್ಗೆ ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಿದ್ದೀನಿ. ಆಲ್ಮೋಸ್ಟ್ ಆಲ್ ಆ ಮಕ್ಕಳಲ್ಲಿ ಮೊಬೈಲ್ ಇರೋಂಗಿಲ್ಲ, ಪೇರೆಂಟ್ಸ್ ಯಾರಾದರೂ ಇರ್ತೀರಲ್ಲ ನೋಡಿ ಅವರಿಗೆ ಹೇಳ್ರಿ. ನೆಕ್ಸ್ಟ್ ಒಂದನೇದು ವಿಸರ್ಜನಾ ಜೀವಕ್ರಿಯೆ ಅಂದರೆ ಏನು ಅನ್ನೋದು ತೊಗೊತೀನಿ. ಜೀವಕ್ರಿಯೆಗಳು ಜೀವಕ್ರಿಯೆಗಳು ಅಂದರೆ ಪೋಷಣೆ, ಉಸಿರಾಟ, ವಸ್ತುಗಳ ಸಾಗಾಣಿಕೆ ಮತ್ತು ತ್ಯಾಜ್ಯಗಳ ವಿಸರ್ಜನೆಗಳಂತಹ. ಆ ಜೀವಿ ಏನು ಮಾಡ್ತಾ ಇರಬೇಕು? ಪೋಷಣೆಯನ್ನು ಮಾಡ್ತಾ ಇರಬೇಕು. ಅಂದರೆ ತನ್ನಂತೆ ಇರೋ ಜೀವಿಗೆ ಇನ್ನೊಂದು ಜೀವಿಗೆ ಏನು ಮಾಡಬೇಕು? ಪೋಷಣೆಯನ್ನು ಮಾಡ್ತಾ ಇರಬೇಕು. ನೆಕ್ಸ್ಟು ಉಸಿರಾಟ ಉಸಿರಾಡಬೇಕದು. ನೆಕ್ಸ್ಟು ವಸ್ತುಗಳ ಸಾಗಾಣಿಕೆ ಮಾಡಬೇಕಂದ್ರೆ ಚಲನೆಯಲ್ಲಿರಬೇಕು. ಆ ಬಾಡಿಯಲ್ಲಿ ವಸ್ತು, ಆ ಜೀವಿಯಲ್ಲಿ ವಸ್ತುಗಳ ಸಾಗಾಣಿಕೆ ಆಗ್ತಾ ಇರಬೇಕು, ತ್ಯಾಜ್ಯಗಳ ವಿಸರ್ಜನೆ ಕೂಡ ಆಗ್ತಾ ಇರಬೇಕು. ಅದನ್ನು ನಾವೇನು ಮಾಡ್ತೀವಿ? ಜೀವಕ್ರಿಯೆ. ಒಂದು ಜೀವಿಗೆ ಜೀವ ಆಯ್ತಪ್ಪ ಅಂದ್ರೆ ಅದು ಯಾವ ಯಾವ ಕ್ರಿಯೆಗಳನ್ನ ಮಾಡ್ತಾ ಇರಬೇಕು? ಈ ಎಲ್ಲ ಕ್ರಿಯೆಗಳನ್ನು ಮಾಡ್ತಾ ಇರಬೇಕು. ಈಗ ಜೀವಕ್ರಿಯೆ ಲಕ್ಷಣಗಳು ಯಾವ್ಯಾವ ಹೇಳ್ರಿ? ಪೋಷಣೆ, ಉಸಿರಾಟ, ವಸ್ತುಗಳ ಸಾಗಾಣಿಕೆ ಮತ್ತು ತ್ಯಾಜ್ಯಗಳ ವಿಸರ್ಜನೆ ಮಾಡುವುದೇ ಜೀವಕ್ರಿಯೆಗಳು. ಪೋಷಣೆ ಜೀ ಪೋಷಣೆ ಪೋಷಣೆ ಅಂದರೆ ಏನು? ಜೀವಕ್ರಿಯೆಯನ್ನು ನಿರ್ವಹಿಸಲು ಅಗತ್ಯವಾದ ಶಕ್ತಿಯನ್ನು ಪಡೆಯಲು ಒಂದು ಜೀವಿ ಆಹಾರವನ್ನು ಸೇವಿಸಿ ವಿಸರ್ಜಿಸಿ ದೇಹಗತ ಮಾಡಿಕೊಳ್ಳುವ ಕ್ರಿಯೆಗೆ ಪೋಷಣೆ ಅಂತ ಕರಿತೀವಿ. ಜೀವಿ ಏನು ಮಾಡಬೇಕು? ಆಹಾರವನ್ನು ಸೇವಿಸಬೇಕು, ಅದನ್ನೇನು ಮಾಡಬೇಕು? ಜೀರ್ಣಿಸಿ ದೇಹಗತ ಮಾಡ್ಕೋಬೇಕು, ಹೌದಾ? ಅದು ತನ್ ಅದು ತಿಂದರೆ, ಈಗ ಕಲ್ಲು ತಿಂದರೆ ಅರ್ಗಿಸ್ಕೊಳೋದಾಗ್ತತ್ತಾ? ಅದನ್ನೇನು ಮಾಡಬೇಕು? ಜೀವಿಸಿ ದೇಹಗತ, ಅದು ನಮ್ಮ ದೇಹಕ್ಕೆ ಹತ್ತಬೇಕು. ಆ ಟೈಪ್ ಆಹಾರವನ್ನು ನಾವೇನಂತ ಕರಿತೀವಿ? ಪೋಷಣೆ ಅಂತಂದೇಳಿ ಕರಿತೀವಿ. ಈಗ ನಮ್ಮ ದೇಹಕ್ಕೆ ಆಗದೇ ಇರೋ ಆಹಾರವನ್ನು ತಿಂದು ಬದುಕಕ್ಕಾಗಂಗಿಲ್ಲ. ಹಾಗಾಗಿ ನಾವೇನು ಸೂಟೇಬಲ್ ಫುಡ್ಡು ಅದನ್ನು ತಿಂದು ಬದುಕೋದನ್ನು, ದೇಹಗತ ಮಾಡ್ಕೊಳೋದನ್ನು ನಾವೇನಂತ ಕರಿತೀವಿ? ಪೋಷಣೆ ಅಂತ ಕರಿತೀವಿ. ಸ್ವಪೋಷಣೆ ಅಂದ್ರೇನು? ಸ್ವಪೋಷಣೆ ಅಂದರೆ ತಮ್ಮ ಏನು ನೋಡ್ರಿ, ಪತ್ರ ಹರಿತ್ತನ್ನು ಹೊಂದಿರುವ ಸಸ್ಯಗಳು ಸರಳ ನಿರ ನಿರವ ನಿರಯ ನಿರವಯವ ವಸ್ತುಗಳಾದ ಕಾರ್ಬನ್ ಡೈಆಕ್ಸೈಡ್, ನೀರು ಮತ್ತು ಖನಿಜಗಳಿಂದ ಸೌರಶಕ್ತಿಯನ್ನು ಉಪಯೋಗಿಸಿ ತಮ್ಮ ಆಹಾರವನ್ನು ತಯಾರಿಸ್ಕೊತವು. ಇದನ್ನು ನಾವು ಪ್ರಕೃತಿಯಲ್ಲಿ ಇದು ಅತ್ಯಂತ ಸ್ವಾಭಾವಿಕ ಆಗಿಬಿಟ್ಟೈತಿ ಸ್ವಪೋಷಕ ಜೀವಿಗಳಿಗೆ. ಕಾರ್ಬನ್ ಡೈಆಕ್ಸೈಡು, ನೀರು, ಖನಿಜಗಳು ಮತ್ತು ಏನು ಮಾಡ್ತವೆ? ಸೂರ್ಯನ ಬೆಳಕನ್ನು ಪಡ್ಕೊಂಡು ದ್ಯುತಿ ಸಂಶ್ಲೇಷಣೆ ಕ್ರಿಯೆ, ಸಸ್ಯಗಳು ಆಹಾರ ತಯಾರಿಸಿಕೊಳ್ಳುವ ಪದ್ಧತಿ ಯಾವುದು ಅಂತಂದು ಬರುತ್ತೆ, ಅಥವಾ ಕ್ರಿಯೆ ಯಾವುದು ಅಂತಂದಾಗ ದ್ವಿತೀಯ ಸಂಶ್ಲೇಷಣೆ ಕ್ರಿಯೆ ಅಂತ ನೀವು ನೆನಪಲ್ಲಿಟ್ಕೋಬೇಕು. ದ್ವಿತೀಯ ಸಂಶ್ಲೇಷಣೆ ಕ್ರಿಯೆ ಯಾವ ಥರ ನಡೆಯುತ್ತೆ ನೋಡಿರಿ. ಕಾರ್ಬನ್ ಡೈಆಕ್ಸೈಡನ್ನ ತೊಗೊತವು ವಾತಾವರಣದಲ್ಲಿರೋದು, ನೀರನ್ನು ಹೀರ್ಕೊಂತವು ಬೇರುಗಳ ಮೂಲಕ, ಪತ್ರ ಹರಿತು ಬೇಕು, ನೆಕ್ಸ್ಟು ಸೂರ್ಯನ ಬೆಳಕು ಬೇಕು, ಅದನ್ನು ತಗೊಂಡು ಗ್ಲುಕೋಸನ್ನು ರೆಡಿ ಮಾಡ್ಕೊತವು. ಗ್ಲುಕೋಸ್ನ ರಾಸಾಯನಿಕ ಸೂತ್ರ C six H twelve O six, H two O ನೀರು ಇದು, ಮತ್ತು ಆಕ್ಸಿಜನನ್ನು ಹೊರಗಡೆ ಬಿಡ್ತವೆ. ಈ ಆಕ್ಸಿಜನನ್ನೇ ನಾವೇನು ಮಾಡ್ತಾ ಇದ್ದೀವಿ? ಉಸಿರಾಡ್ತಾ ಇದ್ದೀವಿ. ಜೀವಿಗಳು ಉಸಿರಾಡಲಿಕ್ಕೆ ಹೆಲ್ಪ್ಫುಲ್ಲು. ಸ್ವಪೋಷಕ ಅಂತ ಕರಿತೀವಿ. ಏನು ಸ್ವಪೋಷಕಗಳಂದರೆ ಇದು ಸ್ವಪೋಷಕಗಳು ಆಹಾರವನ್ನು ಯಾವ ಪದ ಕ್ರಿಯೆಯಲ್ಲಿ ತಯಾರಿಸ್ಕೊತಾರೆ? ದ್ವಿತೀಯ ಸಂಶ್ಲೇಷಣೆ ಕ್ರಿಯೆಯಲ್ಲಿ ತಯಾರಿಸ್ಕೊತಾರೆ. ಆಮೇಲೆ ಅವುಗಳಿಗೆ ಬೇಕಾದಂಥ ಕಚ್ಚಾ ವಸ್ತುಗಳು ಕಾರ್ಬನ್ ಡೈಆಕ್ಸೈಡ್, ನೀರು, ಖನಿಜಗಳು ಮತ್ತು ಸೂರ್ಯನ ಬೆಳಕು ವಿತ್ ಪತ್ರಹರಿತ್ತು. ಪತ್ರಹರಿತ್ತು ಬೇಕೇ ಬೇಕು. ನೆಕ್ಸ್ಟ್ ಪರಪೋಷಕ ಜೀವಿಗಳು. ಏನಪ್ಪ ಪರಪೋಷಕ ಜೀವಿಗಳು ಅಂದರೆ ಆಲ್ಮೋಸ್ಟ್ ಗೊತ್ತಿದ್ದಿದ್ದೇ ಇರುತ್ತೆ, ನಾನು ಜಾಸ್ತಿ ಎಳಿಲಿಕ್ಕೆ ಹೋಗಂಗಿಲ್ಲ. ಕ್ಲೋರೋಫಿಲ್ ಹೊಂದಿರದ ಹೊಂದಿರದ ಜೀವಿಗಳು ತಮ್ಮ ಆಹಾರವನ್ನು ಹೊರಗಿನ ಮೂಲಗಳಿಂದ ಪಡೆದುಕೊಳ್ಳುವ ಪ್ರಕ್ರಿಯೆಗೆ ಪರಪೋಷಕಗಳು ಅಂತ ಕರಿತೇವೆ. ಆಹಾರವನ್ನು ಹೊರಗಿನ ಮೂಲದಿಂದ ತಗೋಬೇಕು. ಹೊರಗಿನ ಮೂಲ ಅಂದ್ರೇನು? ಇವೇ ಸ್ವಪೋಷಕಗಳು ಮತ್ತು ಪ್ರಾಣಿಗಳನ್ನು, ಒಂದು ಪ್ರಾಣಿ ಇನ್ನೊಂದು ಪ್ರಾಣಿಯನ್ನು ತಿಂದು. ಈಗ ಆಹಾರದ ಮೂಲಗಳು ಯಾವುವು ಅಂತ ಬರ್ತಾರೆ. ಆಹಾರದ ಮೂಲಗಳು ಯಾವುವು? ಪ್ರಾಣಿಗಳು ಮತ್ತು ಸಸ್ಯಗಳು. ಪ್ರಾಣಿಗಳನ್ನು ತಿಂದಂಥ ಬದುಕೋ ಪ್ರಾಣಿಗಳು ಇದ್ದಾವು, ಸಸ್ಯಗಳನ್ನು ತಿಂದು ಬದುಕಂಥ ಪ್ರಾಣಿಗಳು ಮತ್ತು ಸಸ್ಯಗಳು ಇದ್ದವು. ಉಸಿರಾಟ ಉಸಿರಾಟ ಕ್ರಿಯೆ ನೋಡ್ರಿ, ಆಹಾರದಲ್ಲಿನ ಶಕ್ತಿಯನ್ನು ಉತ್ಕರ್ಷಣದ ಮೂಲಕ ಬಿಡುಗಡೆ ಮಾಡುವ ಪ್ರಕ್ರಿಯೆಗೆ ಉಸಿರಾಟ ಎನ್ನುವರು. ಉತ್ಕರ್ಷಣ ಉತ್ಕರ್ಷಣ ಅಂದರೆ ಉಸಿರನ್ನು ತಗೊಳೋದು ಮತ್ತು ಬಿಡೋದು ಮಾಡೋದನ್ನು ನಾವೇನಂತ ಕರಿತೇವೆ? ಉತ್ಕರ್ಷಣ. ಉತ್ಕರ್ಷಣ ಕ್ರಿಯೆ ನಡೆದರೆ ಆಕ್ಸಿಜನ್ ಸಹಿತ ಉಸಿರಾಟ ಎನ್ನುವರು. ನೋಡ್ರಿ, ಆಕ್ಸಿಜನ್ ಉಪಸ್ಥಿತಿಯಲ್ಲಿ ಉತ್ಕರ್ಷಣ ಕ್ರಿಯೆ ನಡೆದರೆ ಆಕ್ಸಿಜನ್ ಸಹಿತ ಅಂದರೆ ಉತ್ಕರ್ಷಣ ಅಂದರೆ ಉಸಿರನ್ನು ತಗೊಳೋದು ಬಿಡೋದನ್ನು ನಾವು ಉತ್ಕರ್ಷಣ ಅಂತೀವಿ. ಆಕ್ಸಿಜನ್ನ ನಮ್ಮ ದೇಹದ ಒಳಕ್ಕೆ ನಮ್ಮ ದೇಹದ ಒಳಕ್ಕೆ ಆಕ್ಸಿಜನ್ನ ತಗೊಳೋದನ್ನು ಆಕ್ಸಿಜನ್ ಸಹಿತ ಉಸಿರಾಟ ಅಂತೀವಿ. ಆಕ್ಸಿಜನ್ ಅನುಪಸ್ಥಿತಿಯಲ್ಲಿ ಅಂದರೆ ಸ್ವಲ್ಪ ಪ್ರಮಾಣದ ಆಕ್ಸಿಜನನ್ನು ಪಡ್ಕೊತಾ ಇದ್ದರೆ ಅದನ್ನು ಏನಂತ ಕರಿತೀವಿ? ಉತ್ಕರ್ಷಣ ಕ್ರಿಯೆ ಅಥವಾ ಆಕ್ಸಿಜನ್ ರಹಿತ ಉಸಿರಾಟ. ಅಂದರೆ ಆಕ್ಸಿಜನ್ ಇರೋದೇ ಇಲ್ಲ ಅಲ್ಲಿ, ಅದನ್ನು ನಾವೇನಂತ ಕರಿತೀವಿ? ಆಕ್ಸಿಜನ್ ರಹಿತ ಉಸಿರಾಟ ಅಂತ ಕರಿತೀವಿ. ಇಲ್ಲಿ ಎರಡು ನಮೂನಿ ಬಂತು, ಆಕ್ಸಿಜನ್ ಸಹಿತ ಉಸಿರಾಟ, ಆಕ್ಸಿಜನ್ ರಹಿತ ಉಸಿರಾಟ. ಎಲ್ಲಿ ಆಕ್ಸಿಜನ್ ಇಲ್ದೇ ಯಾವ ಉಸಿರಾಡ್ತವು ಅನ್ನೋ ಪ್ರಶ್ನೆ ಬರುತ್ತೆ. ಇರುತ್ತೆ ಆಕ್ಸಿಜನ್ ಇಲ್ದೇ ಯಾವುದು ಇರುತ್ತೆ ಅಂದರೆ ಇವು ನಿಮಗೆ ಇಲ್ಲಿ ಹೇಳ್ತೀನಿ ನೋಡಿರಿ. ಇದು ಆಕ್ಸಿಜನ್ ರಹಿತ, ಆಕ್ಸಿಜನ್ ಸಹಿತ.
ಇದು ಇಲ್ಲೇನಾಗ್ತದೆ, ಗ್ಲುಕೋಸನ್ನು ಮಾಡ್ಕೊತವೆ ಫುಡ್ಡು, ನಾವು ಊಟ ಮಾಡಿದಂಥ ಗ್ಲುಕೋಸ್ ಇದು, ಹೌದಾ? ಈ ಗ್ಲುಕೋಸ್ನ ಕೋಶದ್ರವ್ಯ ಕೋಶದ್ರವ್ಯಗಳು ಏನು ಮಾಡ್ತವೆ ಅಂದರೆ ಪೈರಾವೇಟ್ ಮಾಡಿಕೊಂಡು ಮೈಟೋಕಾಂಡ್ರಿಯಾದಲ್ಲಿ ಅದೇನಾಗ್ತೈತಿ, ಕಾರ್ಬನ್ ಡೈಆಕ್ಸೈಡು ಮೂಗಿನಿಂದ ಹೊರಗೆ ಹಾಕ್ತವೆ. ನೀರು ಮತ್ತು ಶಕ್ತಿ ನಮ್ಮ ದೇಹದಲ್ಲಿ ಸಂಗ್ರಹಣೆ ಆಗ್ತೈತಿ ಕ್ಯಾಲರೀಸ್ಗಳಲ್ಲಿ. ನೆಕ್ಸ್ಟ್ ಆಕ್ಸಿಜನ್ ರಹಿತ ಉಸಿರಾಟ. ಆಕ್ಸಿಜನ್ ರಹಿತ ಉಸಿರಾಟದಲ್ಲಿ ನಾವು ಗ್ಲುಕೋಸ್ ಇರುತ್ತೆ, ಫುಡ್ ಇರುತ್ತೆ, ಇಲ್ಲಿ ಕೋಶದ್ರವ್ಯ ಇರುತ್ತೆ, ನೆಕ್ಸ್ಟ್ ಪೈರಾವೇಟ್ಸ್ಗಳು ಇರ್ತವೆ. ಮೈಟೋಕಾಂಡ್ರಿಯಾದಲ್ಲಿ ಏನಾಗ್ತತೆ ಅಂದರೆ ಇದು ಆಲ್ಕೋಹಾಲ್ ಆಗಿ ಕಾರ್ಬನ್ ಡೈಆಕ್ಸೈಡನ್ನು ಹೊರಗಡೆ ಹಾಕ್ತವು. ಇದೇನಾಗ್ತತಿ, ಇದು ಇಥಿಲಿನ್, ಇದು ಇಥಿಲಿಯನ್, ಇದೇನಾಗ್ತತಿ ನಮ್ಮ ದೇಹದಲ್ಲಿ ಉತ್ಪತ್ತಿ, ನಮ್ಮ ದೇಹದಲ್ಲಿ ಕೆಲವೊಂದು ಸಾರಿ ಇದು ಉತ್ಪತ್ತಿ ಆಗ್ತತಿ. ಎಲ್ಲಿ ಉತ್ಪತ್ತಿ ಆಗ್ತತಿ ಅಂದರೆ ನೀವು ಜಾಸ್ತಿ ಓಡ್ತಾ ಇರ್ತೀರಲ್ಲ, ಓಡಬೇಕಾದ್ರೆ ನಮಗೆ ಹೆಚ್ಚಿನ ಪ್ರಮಾಣದಲ್ಲಿ ಆಕ್ಸಿಜನ್ ಬೇಕಾಗ್ತತಿ. ಅಷ್ಟು ಆಕ್ಸಿಜನ್ನು ನಮ್ಮ ದೇಹಕ್ಕೆ ತೊಗೊಳಕ್ಕಾಗ್ತಾ ಇರೋಂಗಿಲ್ಲ. ಅವಾಗ ಏನಾಗ್ತಿರ್ತದೆ ಅಂದ್ರೆ ಬಾಡಿಯಲ್ಲಿರೋ ಕಾರ್ಬನ್ ಡೈಆಕ್ಸೈಡನ್ನ ಯೂಸ್ ಮಾಡಿಕೊಂಡು ಇಥಿಲಿನ್ ಫಾರ್ಮೆಂಟ್ ಆಗ್ತತಿ. ಇಥಿಲಿನ್ ಫಾರ್ಮೆಟ್ ಆಗೋದ್ರಿಂದ ನಮ್ಮ ಬಾಡಿಯಲ್ಲಿ ಏನಾಗ್ತತಿ, ಬೆವರು ಉತ್ಪತ್ತಿ ಆಗ್ತತಿ. ಆ ಉಸಿರಾಟದಿಂದ ನಮಗೇನು ಉತ್ಪತ್ತಿ ಆಗ್ತತಿ, ಬೆವರು ಉತ್ಪತ್ತಿ ಆಗ್ತತಿ. ನಾವು ಹಿಂಗೆ ದೇಹಕ್ಕೆ ತೆಗಿತೇವೆ ನೋಡಿರಿ ಅಂತಂದು ಹೇಳಿ ಹಿಂಗೆ ತೆಗಿತೇವಲ್ಲ, ಆವಾಗ ಅದು ಆಕ್ಸಿಜನ್ನ ಹೆಚ್ಚಾಗಿ ಬೇಕಾಗಿರ್ತೈತಿ. ಆದರೂ ನಾವೇನು ಮಾಡ್ತೀವಿ, ಕಾರ್ಬನ್ ಡೈಆಕ್ಸೈಡ್ನಿಂದನೇ ನಮ್ಮ ಬಾಡಿಯನ್ನು ನಾವೇನು ಮಾಡ್ಕೊತೀವಿ, ನಮ್ಮ ಬಾಡಿಗೆ ಕಂಟ್ರೋಲ್ ಮಾಡ್ಕೊತ ಇರ್ತೀವಿ. ವಸ್ತುಗಳ ಸಾಗಾಣಿಕೆ ಅಂದರೆ ಏನು? ವಸ್ತುಗಳ ಸಾಗಾಣಿಕೆ ಇದು ಜೀವಿಗಳು ಜೀ ಜೀವಿ ಇದು ಜೀವಿಗಳ ದೇಹದೊಳಗೆ ಆಹಾರ, ಆಕ್ಸಿಜನ್, ಕಾರ್ಬನ್ ಡೈಆಕ್ಸೈಡ್, ತ್ಯಾಜ್ಯ ವಸ್ತುಗಳು ಮತ್ತು ಗ್ರಂಥಿಗಳ ಸಕ್ರ ಸ್ರವಿಕೆಗಳಾಗುವ ಕಡೆಯಿಂದ ಸ್ರವಿಕೆಗಳಾಗುವ ಕಡೆಯಿಂದ ಬಳಕೆ, ಸಂಗ್ರಹಣೆ ಅಥವಾ ವಿಸರ್ಜನೆಯಾಗುವ ಭಾಗಗಳಿಗೆ ಚಲಿಸುವ ಪ್ರಕ್ರಿಯೆಯಾಗಿದೆ. ಯಾವ್ಯಾವುದು? ಆಹಾರ, ಕಾರ್ಬನ್ ಡೈಆಕ್ಸೈಡು, ಆಕ್ಸಿಜನ್ನು ಮತ್ತು ತ್ಯಾಜ್ಯಗಳು ಗ್ರಂಥಿಗಳ ಸಹಾಯದಿಂದ ವಿಸರ್ಜನೆ, ಬಾಡಿಯಿಂದ ಹೊರಗೆ ಹಾಕೋದು ಮತ್ತು ಒಳಗೆ ಹಾಕೋದು ಎರಡೂ ಕಡೆ ನಡೀತೈತೆ. ಅದನ್ನು ನಾವು ಸಾಗಾಣಿಕೆ ಅಂತ. ಟ್ರಾನ್ಸ್ಪೋರ್ಟ್ ಕೆಲಸನ ಬ ಈ ಬಸ್ಸುಗಳೆಲ್ಲ ಲೋಡ್ ಮಾಡ್ತಾ ಇರ್ತಾವಲ್ಲ ಆ ಥರ. ಮನುಷ್ಯರಲ್ಲಿ ವಸ್ತುಗಳ ಸಾಗಾಣಿಕೆಗಾಗಿ ನಾ ನಾಳಗಳು, ಹೃದಯ, ರಕ್ತ ಮತ್ತು ಮೃದ್ವಂಗಿಗಳಿಂದಾದ ಪರಿಚಲನಾವ್ಯೂಹಗಳಿವೆ. ಇದರಲ್ಲಿ ಎರಡು ವಿಧ. ವಸ್ತುಗಳ ಸಾಗಾಣಿಕೆ ಎಷ್ಟು ನಮೂನಿ ಆಗ್ತದೆ ಅಂತ ಹೇಳಿದಾರೆ ಅವರು, ಎರಡು ವಿಧದಲ್ಲಿ ಆಗ್ತತಿ. ಯಾವುದ್ಯಾವುದು? ರಕ್ತ ಪರಿಚಲನಾ ವ್ಯೂಹ, ದುಗ್ಧರಸ ಪರಿಚಲನಾ ವ್ಯೂಹ ಅಂತಂದೇಳಿ ಎರಡಿದಾವೆ. ಇವುಗಳ ಬಗ್ಗೆ ನಾನು ಪೂರ್ತಿ ಎಕ್ಸ್ಪ್ಲನೇಷನನ್ನು ಕೊಡ್ತಾ ಹೋಗ್ತಿದ್ದೀನಿ. ರಕ್ತದ ಮೂಲಕ ವಸ್ತುಗಳ ಸಾಗಾಣಿಕೆ. ರಕ್ತದ ಮೂಲಕ ಏನಾಗ್ತತಿ, ವಸ್ತುಗಳು ಸಾಗಾಣಿಕೆ ಆಗ್ತತಿ ನಮ್ಮ ದೇಹದಲ್ಲಿ. ನೋಡ್ರಿ, ನಮ್ಮ ರಕ್ತನೇ ನಮಗೆ ಟ್ರಾನ್ಸ್ಪೋರ್ಟ್ ಇದ್ದಂಗೆ ಒಂಥರ.
ಎಲ್ಲ ಕಡೆಯೂ ನಮ್ಮ ಬಾಡಿಯಲ್ಲಿ ಫುಡ್ಡು, ವಿಸರ್ಜನಾಂಗಗಳು, ಪ್ರೋಟೀನ್ಸು, ವಿಟಮಿನ್ಸು ಟ್ರಾನ್ಸಾಕ್ಷನ್ ಆಗೋದು ಯಾವುದ್ರ ಮೂಲಕ ಹಂಗಿದ್ರೆ ರಕ್ತದ ಮೂಲಕ. ದುಗ್ಧರಸದ ಮೂಲಕ ವಸ್ತುಗಳ ಸಾಗಾಣಿಕೆ ಆಗುತ್ತದೆ. ದುಗ್ಧರಸದ ಮೂಲಕ ಏನಾಗ್ತದೆ? ವಸ್ತುಗಳ ಸಾಗಾಣಿಕೆ ಆಗುತ್ತೆ. ಕೆಳಮಟ್ಟದ ಸಸ್ಯಗಳಲ್ಲಿ ಸಾಗಾಣಿಕೆಯು ಬಹುತೇಕ ವಿಸ ವಿಸರಣೆಯ ಮೂಲಕ ನಡೆಯುತ್ತದೆ. ಮೇಲ್ಮಟ್ಟದ ಸಸ್ಯಗಳಲ್ಲಿ ನೀರು ಮತ್ತು ಸಾವಯವ ವಸ್ತುಗಳ ಸಾಗಾಣಿಕೆ ಪ್ರತ್ಯೇಕ ಅಂಗಾಂಶಗಳಿವೆ. ಅವುಗಳೆಂದರೆ, ಇಲ್ಲಿ ನೋಡ್ರಿ, ಕೆಳಮಟ್ಟದ ಸಸ್ಯಗಳಲ್ಲಿ ಸಾಗಾಣಿಕೆಯು ಯಾವ ಥರ ನಡೆಯುತ್ತೆ ಅಂದರೆ ಝೈಲಮು ಮತ್ತು ಫ್ಲೋಯಮ್ ಅಂತ ಎರಡು ನಾಳಗಳೇ ಇರ್ತವೆ. ಝೈಲಮಲ್ಲಿ ಜಲವಾಹಕ ಅಂಗಾಂಶ, ಇದು ಏನಿದು ಝೈಲಮ್ ಜಲವಾಹಕ, ನೀರನ್ನು ಮೇಲೆ ಮತ್ತು ಕೆಳಗೆ ತರಿಸ್ತದೆ. ಸೈನ್ ಅಂತ ನೆನಪಿಟ್ಕೋಬೇಕು ಇದಕ್ಕೆ. ಕೆನಿ, ಕೆನಿ ಅಂತಂದು ಹೇಳಿ, ಕೆನಿ ಅಂದರೆ ನಿಮಗೆ ಆವಾಗ ಗೊತ್ತಾಗುತ್ತೆ. ನೆಕ್ಸ್ಟು ಫೋ ಫ್ಲೋಯಮ್, ಫ್ಲೋಯಮ್ ಅಂದರೆ ಹೀಗೆ ಫ್ಲೋ ಐತಲ್ಲ, ಇದಕ್ಕೆ ಏನು ಮಾಡಿಬಿಡ್ರಿ, ಫುಡ್ ಅಂತ ನೆನಪಿಟ್ಕೊಂಡ್ರಿ. ಫ್ಲೋಯಮಲ್ಲಿ ಫುಡ್, ಇದು ಏನಪ್ಪ ಅಂದರೆ ನಿಮಗೆ ಹಿಂಟ್, ಇದು ನಮಗೆ ಗೊತ್ತಾಗಂಗಿಲ್ಲ ಝೈಲಮಿಂದ ನೀರು ಹೋಗುತ್ತಾ ಫ್ಲೋಯಮಿಂದ ಫುಡ್ ಹೋಗುತ್ತಾ ಅಂತ ಕನ್ಫ್ಯೂಷನ್ ಇರುತ್ತಲ್ಲ. ಇದು ಫ್ಲೋಯಮ್ ಅಂದರೆ ಫುಡ್ಡು, ಆಹಾರ. ಝೈಲಮ್ ಅಂದರೆ ಕೆನಿ, ಕೆನಿ ಅಂದರೆ ಕೆ ಅಂದರೆ ಝೈಲಮಿಗೆ, ನೀ ಅಂದರೆ ನೀರು ಸಾಗಾಣಿಕೆಗೆ ಅನ್ನೋ ಇದು ಪಾಯಿಂಟು. ಇದೊಂದು ಸ್ವಲ್ಪ ನಿಮಗೆ ನೆನಪಿಟ್ಕೊಳಕ್ಕೆ ಕೇಳ್ತಾರೆ, ಝೈಲಮ್ ನಾಳದ ಕಾರ್ಯವೇನು ಅಥವಾ ಫ್ಲೋಯಮ್ ನಾಳದ ಕಾರ್ಯವೇನು ಅಂತ ಕನ್ಫ್ಯೂಸ್ ಆಗಿಬಿಡ್ತೀವೋ, ಯಾವುದು ನೀರು ಯಾವುದು ಆಹಾರ ಅಂತಂದೇಳಿ. ಫ್ಲೋ ಅಂದರೆ ಫುಡ್ಡು ಅಂತ ನೆನಪಲ್ಲಿಟ್ಕೊಳ್ರಿ. ಬಾಷ್ಪ ವಿಸರ್ಜನೆ, ವಾತಾವರಣಕ್ಕೆ ತೆರೆದ ಸಸ್ಯ ಭಾಗಗಳಿಂದ ನೀರು ಆವಿಯಾಗುವ ಪ್ರಕ್ರಿಯೆಗೆ ಬಾಷ್ಪ ವಿಸರ್ಜನೆ ಎನ್ನುವರು. ಏನಾಗ್ತತಿ? ತೆರೆದ ಸಸ್ಯದ ಭಾಗಗಳಿಂದ ಅಂದರೆ ಎಲೆಗಳು, ಎಲೆಗಳ ಮೂಲಕ ಏನಾಗುತ್ತೆ, ಹೀಗೆ ಎಲೆಗಳು ಇರುತ್ತವಲ್ಲ, ನೀವೆಲ್ಲ ನೋಡಿದ್ದೀರ, ಅದನ್ನು ಜಾಸ್ತಿ ಹೇಳೋದೇನಿಲ್ಲ. ಹೀಗೆ ನೀರನ್ನು ವಿಸರ್ಜನೆಯನ್ನು ಮಾಡೋದು, ಹೆಚ್ಚಾಗಿದ್ದ ನೀರನ್ನು ಸಸ್ಯಗಳು ವಿಸರ್ಜನೆ ಮಾಡ್ತವೆ, ಅದನ್ನು ನಾವು ಬಾಷ್ಪ ವಿಸರ್ಜನೆ ಅಂತ ಕರಿತೀವಿ. ಇದರಿಂದ ಸಸ್ಯಗಳು ಝೈಲಮ್ ಗೋಡೆಗಳ ಮೇಲೆ ಉಂಟಾಗುವ ಒತ್ತಡವನ್ನು ಬಾಷ್ಪ ವಿಸರ್ಜನೆ ಸೆಳೆತ ಎನ್ನುವರು. ಇಲ್ಲಿ ನೋಡ್ರಿ, ಝೈಲಮ್ಗಳು ನೀರನ್ನು ಒಯ್ತವೆ ಅಂತ ಹೇಳಿದೆ ನಾನು. ಕೆನಿ, ಕೆನಿ ಅಂದರೆ ನೀರನ್ನು ಒಯ್ತವೆ ಝೈಲಮ್ಗಳು. ಅವುಗಳಿಗೇನು ಭಾರ ಆಗ್ತಿರ್ತದಲ್ಲ, ಹೆಚ್ಚಿಗೆ ನೀರನ್ನು ಏನು ಮಾಡ್ತಾವು ಸಸ್ಯಗಳು ಬಾಷ್ಪ ವಿಸರ್ಜನೆ ಮೂಲಕ ಹೊರಗೆ ಹಾಕ್ತವು, ಸೆಳೆತ ಎನ್ನುವರು. ಈ ಒತ್ತಡವು ನೀರು ಮತ್ತು ಖನಿಜಗಳ ಮೇಲ್ಮುಖ ಚಲನೆಗೆ ಕಾರಣವಾಗಿದೆ. ನೀರು ಮತ್ತು ಖನಿಜಗಳನ್ನು ಏನು ಮಾಡ್ತ, ನೀರಿನಲ್ಲಿ ಖನಿಜಗಳನ್ನು ಬೆರೆಸ್ಕೊತೈತಿ, ಬೆರೆಸ್ಕೊಂಡು ಎಲ್ಲ ದೇಹದ ಭಾಗಗಳಿಗೆ ಅದು ಕಳಿಸುತ್ತೆ ಸಸ್ಯ. ನೆಕ್ಸ್ಟು ವಿಸರ್ಜನೆ, ಇದೊಂದು ಜೈವಿಕ ಪ್ರಕ್ರಿಯೆಯಾಗಿದ್ದು ಜೀವಿಗಳು ತಮ್ಮ ಚಯಾಪಚಯ ಕ್ರಿಯೆಗಳಿಂದ ಉತ್ಪತ್ತಿಯಾದ ತ್ಯಾಜ್ಯವನ್ನು ದೇಹದಿಂದ ಹೊರಹಾಕುತ್ತವೆ. ವಿಸರ್ಜನೆ ಅನ್ನೋದೇನಿದು ಜೈವಿಕ ಪ್ರಕ್ರಿಯೆಯಾಗಿದ್ದು ಜೀವಿಗಳು ತಮ್ಮ ಚಯಾಪಚಯ, ತಾವೇನು ಊಟ ಮಾಡಿದ್ದು ಆಮೇಲೆ ವಿಸರ್ಜನೆ ಮಾಡಿದ್ದು ಅದೇನಿರ್ತದಲ್ಲ ಅದನ್ನು ಹೊರಗೆ ಹಾಕ್ತವೆ. ಚಯಾಪಚಯ ಏನು ತಿಂದದ್ದನ್ನು ಬಾಡಿಯಿಂದ ಹೊರಗೆ ಹಾಕೋದನ್ನು, ತ್ಯಾಜ್ಯವನ್ನು ನಾವೇನಂತ ಕರಿತೀವಿ, ವಿಸರ್ಜನೆ ಅಂತ ಕರಿತೀವಿ. ಸಸ್ಯ ಜ ಸಸ್ಯಗಳಲ್ಲಿ ವಿಸರ್ಜನೆಯು ಅಂಟು, ನೋಡ್ರಿ, ಅಂಟು ಏನು ಗೊತ್ತಾ, ನಾವು ಬುಕ್ಕಿಗೆ ಅಂಟು ಗಮ್ ಮಾಡ್ತೇವಲ್ಲ, ಗಮ್ ಅಂಟು, ರಾಳ, ಬಾಷ್ಪ ವಿಸರ್ಜನೆ, ಎಲೆ ಹೂವುಗಳಂತಹ ದೇಹದ ಭಾಗಗಳ ಉದುರುವಿಕೆ ಮುಂತಾದ ಪ್ರಕ್ರಿಯೆಗಳಿಂದ ನಡೆಯುತ್ತದೆ. ಹೌದ್ರಿ, ಸಸ್ಯಗಳಿಗೆ ಜೀವ ಇದೆ ಅಂತ ಹೇಳ್ತೀರಾ, ಅವು ಯಾವ ಥರ ವಿಸರ್ಜನೆ ಮಾಡ್ತವು ಅಂತ ಪ್ರಶ್ನೆ ಬರುತ್ತಲ್ಲ, ಅಂಥವ್ರಿಗೆ ಇದು ಗುಡ್ ಎಕ್ಸಾಂಪಲ್. ಅವ್ರು ಹೇಳ್ಬೋದು ಅಂಟು, ರಾಳ, ಬಾಷ್ಪ ವಿಸರ್ಜನೆ ಇವು ಯಾವ ಥರ ಅಂತ ಉತ್ಪನ್ನಗಳು ಅಂತಂದು ಕೊಟ್ಟು, ಈಗ ಮರದ ಉತ್ಪನ್ನಗಳು, ಆಮೇಲೆ ಏನೋ ಬಾಷ್ಪ ವಿಸರ್ಜನೆ ಉತ್ಪನ್ನಗಳು ಅಂತ ಕೇಳ್ಬೋದು. ನಿಮಗೆ ಎಕ್ಸಾಮಲ್ಲಿ ಅವ್ರು ಇನ್ನೂ ಟ್ವಿಸ್ಟಾಗಿ ಸುಮ್ಮನೆ ಒಂದು ವಿಸರ್ಜನಾ ಭಾಗಗಳು ಅಂತ ಬಂದರೆ ಇದೇನು ವಿಸರ್ಜನೆ ಭಾಗಗಳ ಅನ್ನೋ ಪ್ರಶ್ನೆ ಬರುತ್ತೆ. ಆವಾಗ ಇವೆಲ್ಲ ಏನು ಸಸ್ಯದ ವಿಸರ್ಜನೆಯ ತ್ಯಾಜ್ಯ ವಸ್ತುಗಳಾಗಿರ್ತವು. ನೆಕ್ಸ್ಟ್, ಕೆಳಮಟ್ಟದ ಪ್ರಾಣಿಗಳಲ್ಲಿ ವಿಸರ್ಜನೆಯು ವಿಸರಣೆಯ ಮೂಲಕ ನಡೆಯುತ್ತದೆ. ಮೇಲ್ಮಟ್ಟದ ಜೀವಿಗಳಲ್ಲಿ ವಿಸರ್ಜನೆಯೇ ಸಂಕೀರ್ಣ ಅಂಗಾಂಶಗಳು, ಅಂಗಗಳು ಮತ್ತು ಅಂಗವ್ಯೂಹಗಳು ಕಂಡು ಬರುತ್ತವೆ. ನೋಡ್ರಿ, ಇಲ್ಲೇನಾಗ್ತವು ಪ್ರಾಣಿಗಳಲ್ಲಿ, ಈಗ ಕೆಳಮಟ್ಟದ ಪ್ರಾಣಿಗಳ ಅಮೀಬಾ ಏನಿರ್ತದಲ್ಲಪ್ಪ, ಅಮೀಬಾ ಏನಿರ್ತದಲ್ಲ ಅದು ಬಾಯಿ ಮೂಲಕನೇ ತಿಂತತಿ, ಬಾಯಿ ಮೂಲಕನೇ ವಿಸರ್ಜನೆ ಮಾಡುತ್ತೆ. ಅಂದರೆ ಸುಮ್ಮನೆ ಅದು ಕೆಳಮಟ್ಟದ ಜೀವಿ. ಈಗ ಮೇಲ್ಮಟ್ಟದ ಜೀವಿ ಅಂದರೆ ಉದಾಹರಣೆಗೆ ಏನು ಬೇಡ, ಮನುಷ್ಯನೇ. ಮನುಷ್ಯಲ್ಲಿ ಏನಾಗಿದೆ, ವಿಸರ್ಜನಾ ವ್ಯೂಹಕ್ಕಂತಂದೇ ಬೇರೆ ಬೇರೆ ಅಂಗಾಂಶಗಳು ಅದವು, ಅದನ್ನು ಹೇಳಿದ್ದಾರೆ. ಮನುಷ್ಯನಲ್ಲಿ ಮೂತ್ರಪಿಂಡ, ಮೂತ್ರನಾಳ ಮತ್ತು ಯುರೆಟ್ರಾಗಳಿಂದಾದ ವಿಸರ್ಜನಾ ವ್ಯೂಹಗಳಿವೆ. ವಿಲೀನ ರೂಪದ ನೈಟ್ರೋಜನ್ ತ್ಯಾಜ್ಯ ವಸ್ತುಗಳು ಮೂತ್ರಪಿಂಡಗಳಿರುವ ನೆಫ್ರಾನ್ಗಳಿಂದ ತೆಗೆದು ಹಾಕಲ್ಪಡುತ್ತವೆ. ನೋಡ್ರಿ, ನೈಟ್ರೋಜನ್ನು ವಿಲೀನವಾಗದ ವಿಲೀನವಾಗದ ನೈಟ್ರೋಜನ್ ತ್ಯಾಜ್ಯವನ್ನು ನಾವೇನು ಮಾಡ್ತೀವಿ, ನಮ್ಮ ಬಾಡಿಯಿಂದ ಹೊರಗಡೆ ಹಾಕ್ತೇವೆ. ಈಗ ವಿಸರ್ಜನೆಯಲ್ಲಿ ಇದನ್ನು ಕೇಳ್ಬೋದು, ಯಾವ ತ್ಯಾಜ್ಯವನ್ನು ಹೆಚ್ಚಾಗಿ ನಾವು ವಿಸರ್ಜನೆಯನ್ನು ಮಾಡಿ ಹೇಳೋಕ್ಕಾಗಲ್ಲ ರೀ, ಯಾವ ಕ್ವಶನ್ ಯಾವುದ್ರಲ್ಲಿ ಕೇಳ್ತಾರಂದರೆ ಕೆ ಸೆಟ್ಟು ಅಲ್ಲೆಲ್ಲ ಇವು ಜಿ ಕೆ ಕ್ವಶನಲ್ಲಿ ಬಂದಿರ್ತವೆ. ಮನುಷ್ಯನಲ್ಲಿ ಮೂತ್ರಪಿಂಡಗಳು, ಮೂತ್ರ ನಾಳಗಳು, ನೆಕ್ಸ್ಟ್ ಯುರೆಟ್ರಗಳು ಅಂತಂದು ಇದೆ ಅಲ್ಲ, ಇದರಲ್ಲಿ ಯಾವ ಅನ್ಯ ಇದು ಅನಿಲದ ವಿಲೀನವಾಗದೆ ಹೇಗೆ ನಾವು ತ್ಯಾಜ್ಯಗಳನ್ನು ಹೊರಗೆ ಹಾಕ್ತೇವೆ ಅಂದಾಗ ನೈಟ್ರೋಜನ್ ತ್ಯಾಜ್ಯ ಅಂತಂದು ಹೇಳಿ ಬರಿಬೋದು. ವಿಷಯ ಗೊತ್ತಿರಲಿ ಅಂತ ಹೇಳ್ತಾ ಇದ್ದೀನಿ. ಈಗ ಮನುಷ್ಯರಂಥ ಬಹುಕೋಶೀಯ ಜೀವಿಗಳ ಆಕ್ಸಿಜನ್ ಅವಶ್ಯಕತೆಯನ್ನು ಪೂರೈಸಲು ವಿಸರಣೆಯು ಸಾಕಾಗುವುದಿಲ್ಲ ಏಕೆ? ನೋಡಿರಿ, ನಾವು ಬರೀ ಕೇವಲ ವಿಸರಣೆ ಮೂಲಕ ನಾವು ನಮ್ಮ ಜೀ ವಿಸರಣೆ ಅಂದರೆ ಏನು ಗೊತ್ತಾ, ನಮ್ಮ ಕೈಯಲ್ಲಿ ನರಗಳಿರ್ತಾವಲ್ಲ, ರಂಧ್ರಗಳು, ಅವು ಕೂಡ ಆಕ್ಸಿಜನ್ನ ಹೀರ್ಕೊತವು. ಮನುಷ್ಯರಂಥ ಬಹುಕೋಶೀಯ ಜೀವಿಗಳ ದೇಹವು ಮೃತ ಜೀವಕೋಶಗಳಿಂದ ಆವೃತವಾಗಿದೆ. ನೋಡಿರಿ, ಬರೀ ಜೀವ ಇರೋದಷ್ಟೇ ಅಲ್ಲ, ಸತ್ತ ಜೀವಕೋಶಗಳಿಂದ ಆವೃತವಾಗಿದೆ. ಎಲ್ಲ ಜೀವಕೋಶಗಳು ಸುತ್ತಲಿನ ಪರಿಸರದೊಂದಿಗೆ ಸಂಪರ್ಕದಲ್ಲಿರುವುದಿಲ್ಲ, ದಲ್ಲಿರಲು ಸಾಧ್ಯವಿಲ್ಲ. ದೇಹದೊಳಗೆ ಅಂತರ್ಕೋಶೀಯ.
ಹೊರಗಡೆ ಅಷ್ಟೇ ಇಲ್ಲ, ಜೀವಿಗಳ ದೇಹ ಅಲ್ಲಿ ಅಂತರ್ಕೋಶೀಯ ಜೀವಿಗಳು ಇರೋದ್ರಿಂದ ನಾವು ಬಾಹ್ಯವಾಗಿ ಆಕ್ಸಿಜನನ್ನು ತಗೊಂಡ್ರೂ ಇಲ್ಲಿ ಅವಕಾಶಗಳು ಕಂಡುಬರುವುದಿಲ್ಲ. ಹಾಗೂ ವಿಸರಣೆಯು ತುಂಬ ನಿಧಾನವಾದ ಪ್ರಕ್ರಿಯೆ ಆಗಿರುವುದರಿಂದ ಈ ಕೈಗಲ್ಲಿರೋ ರಂಧ್ರಗಳು ನಿಧಾನವಾಗಿ ಆಕ್ಸಿಜನ್ನ ಪಡ್ಕೊಳೋದು, ಹೊರಗೆ ಹಾಕೋದು ಮಾಡೋದ್ರಿಂದ ಲಕ್ಷಾಂತರ ಜೀವಿಕೋಶಗಳಿಗೆ ಆಕ್ಸಿಜನ್ ತಲುಪುವುದು ವರ್ಷಗಳೇ ಬೇಕಾಗಬಹುದು. ಈ ಎಲ್ಲ ಕಾರಣಗಳಿಂದಾಗಿ ಬಹುಕೋಶೀಯ ಜೀವಿಗಳ ಆಕ್ಸಿಜನ್ ಅವಶ್ಯಕತೆಯನ್ನು ವಿಸರಣೆಯೊಂದಿಗೆ ಪೂರೈಸಲು ಸಾಧ್ಯವಿಲ್ಲ. ವಿಸರಣೆ ಅಂದರೆ ಈಗ ನಮಗೆ ಮೂಗಿಗೆ ಉಸಿರಾಡಲಿಕ್ಕೆ ಅಂತಂದೇಳಿ ಒಂದು ವಿಶೇಷವಾದ ವ್ಯವಸ್ಥೆ ಇದೆ. ಹಾಂ, ಆ ಥರ ಈಗ ನಮಗೆ ಯಾಕೆ ಮೂಗಿಟ್ಟಿದ್ದಾರೆ ಅನ್ನೋ ಕ್ವಶನ್ ಅದು. ಹಾಗಾಗಿ ಅದ್ರ ಮೂಲಕ ಬರೀ ಚರ್ಮದ ಮೂಲಕ ನಾವು ಉಸಿರಾಡಿದರೆ ಏನಾಗ್ತಿತ್ತು, ಒಂದೊಂದು ಜೀವಿಗೆ ವರ್ಷಗಟ್ಟಲೆನೂ ನಾವು ಉಸಿರಾಡಬೇಕಾಗತ್ತೆ. ಕೆಲವೊಂದಕ್ಕೆ ಜೀವ ಜೀವವಿದೆ ಎಂದು ನಿರ್ಧರಿಸಲು ನಾವು ಬಳಸುವ ಮಾನವ ಮಾನದಂಡಗಳೇನು ಅಂತ ಇದೆ. ಜೀವವಿದೆ ಎಂದು ನಿರೂಪಿಸಲು ನಾವು ಸಾಮಾನ್ಯವಾಗಿ ಬಳಸುವ ಮಾನದಂಡಗಳೆಂದರೆ ಚಲನೆ, ನಡಿಗೆ ಅಥವಾ ದೇಹದ ಭಾಗಗಳ ಚಲನೆ. ಆಗಲೇ ಹೇಳಿದೆ ನಾನು, ಶ್ವಾಸಕ್ರಿಯೆ, ಬೆಳವಣಿಗೆ, ಸಸ್ಯಗಳು ತೋರುವ ಬೆಳವಣಿಗೆ. ಜೀವಕ್ರಿಯೆ ಅಂದರೆ ಆ ಜೀವಿ ಏನು ಮಾಡಬೇಕು, ಶ್ವಾಸಕ್ರಿಯೆ ಮಾಡಬೇಕು, ಬೆಳವಣಿಗೆ ಮಾಡಬೇಕು, ನೆಕ್ಸ್ಟ್ ಚಲನೆಯನ್ನು ಮಾಡಬೇಕು, ಅಣುಗಳ ಚಲನೆ, ಕೋಶೀಯ ಚಲನೆ ಇವೆಲ್ಲ ಇದ್ದರೆ ಅದ್ರ ಜೊತೆಗೆ ಮತ್ತೆ ಇನ್ನೊಂದು ಘಟಕಗಳು ಪೋಷಣೆ, ಉಸಿರಾಟ, ವಸ್ತುಗಳ ನಿರ್ವಹಣೆ ಮತ್ತು ಸಾಗಣೆ, ವಿಸರ್ಜನೆ, ಪ್ರಜನನ ಕ್ರಿಯೆಗಳು ಇವೆಲ್ಲ ಇದ್ದರೆ ಆ ಜೀವಿಗಳಿಗೆ ಜೀವ ಇದೆ ಅನ್ನೋ ಮಾನದಂಡವನ್ನು ನಾವು ಒಪ್ಕೊತೀವಿ. ಒಂದು ಜೀವಿಯು ಬೆಳವಣಿಗೆಗಾಗಿ ಬಳಸುವ ರೋಗ, ನಮ್ಮ ಕ್ಲಾಸಲ್ಲಿ ಪಾಠ ಮಾಡಬೇಕಾದ್ರೆ ಮೇಡಮ್ ಹೌದು ನೀವೆಲ್ಲ ಹೇಳಿದ್ರಿ ಆರನೇ ಕ್ಲಾಸಲ್ಲಿದೆ ಇದು ಪೋಷಣೆ ಮತ್ತು ಬೆಳವಣಿಗೆ, ಮೇಡಮ್ ಸಸ್ಯಗಳು ಹೆಂಗೆ ಚಲಿಸ್ತವೆ ಮೇಡಮ್, ಸಸ್ಯಗಳು ಚಲಿಸೋದೇ ಇಲ್ಲಲ್ಲ, ನಿಂತ ಜಾಗದಲ್ಲಿ ನಿಂತಿರ್ತವು ಅಂತಲೂ ಒಂದು ಹುಡುಗ ಆನ್ಸರ್ ಕೊಟ್ಟದಿಗೆ, ಏ ಇವು ಮರ ಗಾಳಿ ಬಿಟ್ಟಾಗೆಲ್ಲ ಎಲೆಗಳು ಅಡ್ಡಾಡ್ತಾವಲ್ಲ ಅದೇ ಚಲನೆ ಅಂತಂದೇಳಿ. ಅಲ್ಲ, ಅದು ಚಲನೆ ಅಲ್ಲ, ಅದು ಸುಮ್ಮನೆ ಇದು ಆಗುತ್ತೆ, ಅದೇ ಅದು ಚಲನೆ ಅಂತ ಹೇಳೋಕ್ಕಾಗಲ್ಲ. ಅವು ಹೆಂಗೆ ಚಲಿಸ್ತವೆ ಗೊತ್ತಾ? ಸಸ್ಯಗಳು ತಮ್ಮ ಬೇರುಗಳ ಮೂಲಕ ಚಲಿಸುತ್ತವೆ. ತಮ್ಮ ಬೇರುಗಳು ಫಸ್ಟಿಗೆ ಎಷ್ಟಿರುತ್ತೆ ಬೆಳೆದಾಗ ಇಷ್ಟೇ ಇರುತ್ತೆ ಚಿಕ್ಕದಿದ್ದಾಗ, ಅದ್ರ ಬೇರುಗಳು ದೊಡ್ಡದಾಕೊಂತ ಹೋದ್ರೆ ದೊಡ್ಡದಾಗಲ್ಲ, ಹಾಗೆ ಅವು ಬೇರುಗಳ ಮೂಲಕ ಚಲಿಸುತ್ತವೆ. ನೆಕ್ಸ್ಟು, ಒಂದು ಜೀವಿಯು ಬೆಳವಣಿಗೆಗಾಗಿ ಬಳಸುವ ಹೊರಗಿನ ಕಚ್ಚಾ ವಸ್ತುಗಳು ಯಾವುವು? ಹೊರಗಿನ ಕಚ್ಚಾ ವಸ್ತುಗಳು ಯಾವುದ್ಯಾವುದನ್ನು ಬಳಸ್ತವೆ? ಇದೇ ನೋಡ್ರಿ, ನಾನು ಆಗಲೇ ಹೇಳಿದ್ನಲ್ಲ ಅದೇ. ಏನು, ಕಾರ್ಬನ್ ಡೈಆಕ್ಸೈಡ್, ಖನಿಜಗಳು, ಸೌರಶಕ್ತಿ ಮತ್ತು ನೀರನ್ನು ಪೋಷಕಾಂಶಗಳು ಬೆಳವಣಿಗೆಗಾಗಿ ಬಳಸುತ್ತವೆ. ಪೋಷಕಾಂಶಗಳು ಆಹಾರವನ್ನು ಬಳಸುತ್ತವೆ, ಸಾರಿ ಪರಪೋಷಕ ಆಹಾರವನ್ನು ಬಳಸುತ್ತವೆ. ಬೆಳವಣಿಗೆಗಾಗಿ ಏನೇನು ತಿಂತವು? ಪರಪೋಷಕ ಜೀವಿಗಳನ್ನು ತಿಂದು ಬದುಕ್ತವು. ಕಾರ್ಬನ್ ಡೈಆಕ್ಸೈಡು, ನೀರು, ಖನಿಜ, ಸೌರಶಕ್ತಿಯನ್ನು ಉಪಯೋಗಿಸಿ ಸಸ್ಯಗಳು ಆಹಾರವನ್ನು ತಯಾರಿಸ್ಕೊತವು. ಎಲ್ಲ ವಾಯುವಿನ ಜೀವಿಗಳು ಆಕ್ಸಿಜನನ್ನು ಬಳಸ್ತವು. ಜೀವ ಇರೋವು ಏನನ್ನು ಉಸಿರಾಡ್ತವು? ಆಕ್ಸಿಜನನ್ನು ಉಸಿರಾಡ್ತವು. ಯಾವ ಪ್ರಕ್ ಪ್ರಕ್ರಿಯೆಗಳು ಜೀವವನ್ನು ನಿರ್ವಹಿಸಲು ಅಗತ್ಯವಾಗಿ ಅಗತ್ಯವಾಗಿವೆ ಎಂದು ನೀವು ಪರಿಗಣಿಸುವಿರಿ? ಯಾವ ಪ್ರಕ್ರಿಯೆ ನಡೆದರೆ ಇವೆ? ಮತ್ತು ತಿರ್ಗಾ ಮರ್ಗ ಅದೇ ಕ್ವಶನ್ಸ್ ಬಂದಿದ್ದಾವೆ. ಅಂದರೆ ಇವು ಪಠ್ಯದೊಳಗಿನ ಪ್ರಶ್ನೆಗಳು. ಪೋಷಣೆ, ಉಸಿರಾಟ, ವಸ್ತುಗಳ ಸಾಗಾಣಿಕೆ, ವಿಸರ್ಜನೆ ಮತ್ತು ಪಚನೆಗಳು ಜೀವಿಯಲ್ಲಿ ಜೀವ ಇದೆ ಅಂತಂದೇಳಿ ನಾವು ನಿರೂಸ್ ನಿರೂಪಿಸ್ತೀವಿ. ಇದು ಹೇಳಲಿಕ್ಕೆ ಅದು ಒಂದು ಪೇಜನ್ನು ನಾನು ಸ್ಕ್ಯಾನ್ ಮಾಡ್ಕೊಂಡಿದ್ದೀನಿ. ಏನಂದರೆ ಸ್ವಪೋಷಕಗಳು, ಪರಪೋಷಕಗಳು. ಆಹಾರವು ಸ್ವಂತವಾಗಿ ತಯಾರಿಸ್ಕೊಂತು, ಆಹಾರವನ್ನು ಸಿದ್ಧಪಡಿಸಿದ ಆಹಾರವನ್ನು ಪಡೆಯುತ್ತವೆ ಇವು. ಹೊರಗಿನಿಂದ ಸಿದ್ಧ ಆಗಿದ್ದ ಆಹಾರವನ್ನು ತಿಂದು ಬದುಕ್ತವೆ ಪರಪೋಷಕಗಳು. ಆಹಾರವನ್ನು ಸಂಶ್ಲೇಷಿಸಲು ಹೊರಗಿನ ಶಕ್ತಿಯ ಅವಶ್ಯಕತೆ ಇದೆ, ಆ ಹೊರಗಿನ ಶಕ್ತಿಯ ಅಗತ್ಯವಿಲ್ಲ. ಏನು ಮಾಡ್ತೈತಿ ಇದು? ಬರೀ ಆಹಾರವನ್ನು ತಿಂದುಬಿಟ್ರೆ ಸಾಕು, ಸಿದ್ಧ ಆಹಾರನೇ ತಿನ್ನೋದ್ರಿಂದ ಇದಕ್ಕೆ ಮತ್ತೆ ಹೊರಗಿನ ಶಕ್ತಿಯ ಅವಶ್ಯಕತೆ ಬೀಳೋದಿಲ್ಲ. ಓ ಶಿಟ್. ನೆಕ್ಸ್ಟ್ ಹ್ಞೂ ಈಗ ಇಲ್ಲಿ ನೋಡ್ರಿ, ಇದು ಇಂಪಾರ್ಟೆಂಟ್, ಇದು ಹೇಳಲೇಬೇಕು. ಏನಾಗುತ್ತೆ ಅಂದರೆ ಮನುಷ್ಯನ ಸಾಗಾಣಿಕೆ ವ್ಯೂಹದ ಘಟಕಗಳು ಯಾವುವು? ಸಾಗಾಣಿಕೆ ವ್ಯೂಹದ ಘಟಕಗಳು ಆಗಲೇ ಹೇಳಿದೆ ನಾನು, ಯಾವುದು? ರಕ್ತ ಪರಿಚಲನಾ ವ್ಯೂಹ ಮತ್ತು ದುಗ್ಧ ದುಗ್ಧರಸ ಪರಿಚಲನಾ ವ್ಯೂಹ ಅಂತ ಹೇಳಿದೆ. ಇವು ವೆರಿ ವೆರಿ ಇಂಪಾರ್ಟೆಂಟ್. ಯಾರಾದರೂ ಇದನ್ನು ನೋಡ್ತಾ ಇದ್ದರೆ ನೀವೇನು ಮಾಡ್ಕೊಂಬಿಡ್ರಿ, ಒಂದು ಸ್ವಲ್ಪ ಪೆನ್ನು ಪೇಪರ್ ತೊಗೊಂಡು ಸಾಧ್ಯ ಆದಷ್ಟನ್ನು ಬರ್ಕೊತ ಹೋಗ್ಬಿಡ್ರಿ. ಇದು ಭಾಳ ಇಂಪಾರ್ಟೆಂಟ್. ಇದರಲ್ಲಿ ಒಂದಾದ ಪ್ರಶ್ನೆ ಬಂದೇ ಬಂದಿರುತ್ತೆ, ಹೌದಾ? ರಕ್ತ ಪರಿಚಲನಾ ವ್ಯೂಹ ಇದು ರಕ್ತನಾಳಗಳು ಮತ್ತು ಹೃದಯವನ್ನು ಹೊಂದಿರುತ್ತದೆ, ಹೌದಲ್ಲ? ರಕ್ತಗಳ ಎದ್ದು ಕನೆಕ್ಷನ್ ಆಗಿರುತ್ತೆ, ನಮ್ಮ ಹೃದಯಕ್ಕೆ ಕನೆಕ್ಟ್ ಆಗಿರುತ್ತೆ. ಹೃದಯವು ರಕ್ತವನ್ನು ನಾಳಗಳಲ್ಲಿ ಹರಿಯುವಂತೆ ಪಂಪ್ ಮಾಡುವ ಅಂಗಾಂಶವಾಗಿದೆ. ಈಗ ಹೃದಯದ ಕಾರ್ಯವೇನು ಅಂತಂದೇಳಿ ಕ್ವಶನ್ ಕೇಳ್ತಾರೆ ನಿಮಗೆ. ಹೃದಯದ ಕಾರ್ಯ ಏನು? ರಕ್ತವನ್ನು ಪಂಪ್ ಮಾಡಿ ದೇಹದ ಎಲ್ಲ ಭಾಗಗಳಿಗೆ ಸಾಗಿಸುವ ಕೆಲಸ ಯಾವುದು ಮಾಡುತ್ತೆ? ಹೃದಯ ಮಾಡುತ್ತೆ. ರಕ್ತವು ದ್ರವ ಮಾಧ್ಯಮ, ಪ್ಲಾಸ್ಮಾ ಮತ್ತು ಮೂರು ವಿಧದ ಜೀವಿಕೋಶಗಳಾದ ಕೆಂಪು ರಕ್ತ ಕಣಗಳು, ಬಿಳಿ ರಕ್ತ ಕಣಗಳು ಮತ್ತು ಕಿರು ತಟ್ಟೆಗಳು. ರಕ್ತದ ಏನಿದು ಜೀವಕೋಶಗಳಾದ ರಕ್ತದ ಘಟಕಗಳಿವು. ರಕ್ತದ ಘಟಕಗಳು ಯಾ ಎಷ್ಟಿವೆ ಅಂತಂದೇಳಿ ಪ್ಲಾಸ್ಮಾ ಮತ್ತು ಮೂರು, ಇಲ್ಲಿ ನಾಲ್ಕು ಅಂತಂದೇಳಿ ನಾವು ತಗೊಂಡ್ರೆ ಏನು ತಪ್ಪಾಗಲ್ಲ. ಒಂದು ಪ್ಲಾಸ್ಮಾ ಸ್ಥಿತಿ, ನೀರು ಯಾವ ರಕ್ತ ಯಾವ ಸ್ಥಿತಿಯಲ್ಲಿ ಇರುತ್ತೆ? ಪ್ಲಾಸ್ಮಾ ಸ್ಥಿತಿಯಲ್ಲಿ ಇರುತ್ತದೆ. ಮತ್ತು ಮೂರು ವಿಧಗಳು ಅದಕ್ಕೆ ಘಟಕಗಳು, ರಕ್ತದ ಘಟಕಗಳು ಯಾವುದು? ರಕ್ತ ಪ್ಲಾಸ್ಮಾ ಅಂದರೆ ಫಸ್ಟ್ನೇದು ಒಂದು ನೋಡೋಣ. ಪೋಷಕ ಪ್ಲಾಸ್ಮಾದ ಕೆಲಸ ಏನು ಮಾಡುತ್ತೆ ಪ್ಲಾಸ್ಮಾ ಅಂತಂದೇಳಿ, ಪೋಷಕಾಂಶಗಳು, ತ್ಯಾಜ್ಯ ವಸ್ತುಗಳು, ಹಾರ್ಮೋನುಗಳನ್ನು ಸಾಗಿಸುತ್ತದೆ. ಪ್ಲಾಸ್ಮಾ ರೂಪದಲ್ಲಿರೋದ್ರಿಂದ ತನ್ನಲ್ಲಿ ಕರಗಿಸ್ಕೊಳ್ಳುತ್ತೆ ಪೋಷಕಾಂಶಗಳನ್ನು, ತ್ಯಾಜ್ಯ ವಸ್ತುಗಳನ್ನು, ಹಾರ್ಮೋನುಗಳನ್ನು ತನ್ನಲ್ಲಿ ಕರಗಿಸ್ಕೊಳೋ ಕೆಲಸ ಮಾಡುತ್ತೆ. ಇನ್ಸುಲಿನ್ ಏನು ಮಾಡುತ್ತೆ? ಗ್ಲೋಬಿನ್ಗಳ ರೂಪ ಗ್ಲೋಬಿನ್ಗಳ ರೂಪದಲ್ಲಿ ಪ್ರತಿ ಕಾಯವನ್ನು ಸಾಗಿಸುತ್ತದೆ. ಅವನ್ನೇನು ಮಾಡ್ತೈತಿ? ಗ್ಲೋಬಿನ್ ಸಣ್ಣ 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 ಹಿಂಗೆ ಟ್ಯಾಬ್ಲೆಟ್ಗಳ ರೂಪದಲ್ಲಿ ಮಾಡಿಕೊಂಡು ಇನ್ಸುಲಿನ್ ಮಾಡ್ಕೊಂಡು ಅದನ್ನೆಲ್ಲ ದೇಹ ಜೀವ ಭಾಗಗಳಿಗೆ ಸಾಗಿಸುತ್ತದೆ. ರಕ್ತದ ಹೆಪ್ಪುಗಟ್ಟುವಿಕೆಗೆ ಅಗತ್ಯವಾದ ಪ್ರೋಥ್ರೋಬಿನ್, ಇದನ್ನು ನೆನಪಿಟ್ಟುಕೊಳ್ರಿ. ರಕ್ತ ಹೆಪ್ಪುಗಟ್ಟಲು ಪ್ರೋಥ್ರೋಬಿನ್, ಫೈಬ್ರೋನೋಜನ್ಗಳಂತಹ ಪ್ರೋಟೀನ್ಗಳನ್ನು ಸಾಗಿಸುತ್ತದೆ. ಎಲ್ಲಿ ನಮಗೆ ಗಾಯ ಆಗಿರುತ್ತಲ್ಲ ಅಲ್ಲಿ ಬಂದು ಈಗ ರಕ್ತ ಹೆಪ್ಪುಗಟ್ಟಬೇಕು, ಇಲ್ಲತ್ತೆ ರಕ್ತ ಹರ್ಕೊಂತ ಹೋಗ್ತಾ ಇರುತ್ತೆ, ಹೌದಿಲ್ಲ? ಆವಾಗ ಯಾವುದು ನಮ್ಮ ನಮ್ಮ ರಕ್ತ ಹೆಪ್ಪುಗಟ್ಟಲಿಕ್ಕೆ ಸಹಾಯ ಮಾಡ್ತವು? ಪ್ರೋಥ್ರೋಬಿನ್ ಮತ್ತು ಫೈಬ್ರೋಜೋನ್ಗಳು. ಇದು ನೆನಪಲ್ಲಿಟ್ಕೋಬೇಕು, ಪಾಯಿಂಟ್ ಮಾಡ್ಕೊಳ್ರಿ. ನೆಕ್ಸ್ಟ್ ಕೆಂಪು ರಕ್ತ ಕಣಗಳ ನೋಡೋಣ. ಕೆಂಪು ರಕ್ತ ಕಣಗಳ ಕೆಲಸವೇನು? ಕೆಂಪು ರಕ್ತ ಕಣಗಳು ಉಸಿರಾಟದ ಅನಿ ಅನಿಲಗಳಾದ ಆಕ್ಸಿಜನ್, ಕಾರ್ಬನ್ ಡೈಆಕ್ಸೈಡ್ಗಳನ್ನು ಸಾಗಿಸುತ್ತವೆ. ಫಸ್ಟ್ ಮೇನ್ ಏನು ಮಾಡ್ತವೆ ಕೆಂಪು ರಕ್ತ ಕಣಗಳು? ಆಕ್ಸಿಜನ್ ಮತ್ತು ಕಾರ್ಬನ್ ಡೈಆಕ್ಸೈಡ್ಗಳನ್ನು ಸಾಗಿಸ್ತವು. ಬಿಳಿ ರಕ್ತ ಕಣಗಳ ಕೆಲಸ ಏನಪ್ಪ ಹಂಗಿದ್ರೆ, ಬಿಳಿ ರಕ್ತ ಕಣಗಳು ರೋಗಗಳಾದ ಸೂಕ್ಷ್ಮಜೀವಿಗಳನ್ನು ಭಕ್ಷಿಸುತ್ತವೆ. ರೋಗಕಾರಕ ಇವೇನು ಮಾಡ್ತವೆ? ಬಿಳಿ ರಕ್ತ ಕಣಗಳು ಇದ್ದರೆ ನಮಗೆ ರೋಗಕಾರಕಗಳು, ಆ್ಯಂಟಿಬಯೋಟಿಕ್ಸ್ಗಳು, ರೋಗಕಾರಕಗಳ ಸೂಕ್ಷ್ಮಜೀವಿಗಳನ್ನು ಏನು ಮಾಡ್ತವೆ? ಅವು ಭಕ್ಷಿಸ್ತವೆ, ಅವು ಕೊಲ್ತವೆ. ರೋಗ ಬರಲಿಲ್ಲಂಗೆ ನಮ್ಮ ಇಮ್ಯುನಿಟಿ ಪವರನ್ನು ಹೆಚ್ಚಿಗೆ ಮಾಡ್ತವೆ. ಕಿರುತಟ್ಟೆಗಳು ರಕ್ತದ ಹೆಪ್ಪುಗಟ್ಟುವಿಕೆಗಾಗಿ ಥ್ರೋಪೋಪ್ಲಾಸ್ಟಿಸ್ ಪ್ಲಾಸಿನಮನ್ನು ತಯಾರಿಸುತ್ತವೆ. ರಕ್ತ ಹೆಪ್ಪುಗಟ್ಟಲಿಕ್ಕೆ ಯಾವುದು ಕಾರಣ ನಮಗೆ? ಕಿರುತಟ್ಟೆಗಳು ಇದ್ದರೆ ನಮಗೆ ರಕ್ತ ಹೆಪ್ಪುಗಟ್ಟುತ್ತೆ. ಆಮೇಲೆ ಜರ್ಮ್ಸ್ಗಳ ಮೂಲಕ ಯಾವುದು ಹೋರಾಡ್ತವು? ಬಿಳಿ ರಕ್ತ ಕಣಗಳು ಹೋರಾಡ್ತವು. ರಕ್ತನಾಳಗಳು ಯಾವ ಎಷ್ಟು ನಮೂನೆಯ ರಕ್ತನಾಳಗಳದಾವು ನಿಮಗೆ ಆಲ್ರೆಡಿ ಗೊತ್ತಿದೆ. ಅಪಧಮನಿ, ಅಭಿಧಮನಿ ಮತ್ತು ಲೋಮನಾಳಗಳ ಮೂಲಕ ನಮ್ಮ ರಕ್ತಗಳ ಸಾಗಾಣಿಕೆ ಆಗುತ್ತೆ. ಈಗ ಅಪಧಮನಿ, ಅಪಧಮನಿ ಮೂಲಕ ಆಕ್ಸಿಜನ್ ಯುಕ್ತ ರಕ್ತವನ್ನು ಸಾಗಿಸಲಾಗುತ್ತದೆ ಹೃದಯದಿಂದ ದೇಹದ ವಿವಿಧ ಭಾಗಗಳಿಗೆ. ಅಪಧಮನಿ ಅಂದರೆ ಹೃದಯದಿಂದ ಆಕ್ಸಿಜನ್ ಯುಕ್ತವನ್ನು ನಾವೇನು ಮಾಡ್ತೀವಿ? ದೇಹದ ಹೊರಗಡೆ ಸಾಗಿಸ್ತೀವಿ. ಆಕ್ಸಿಜನ್ ರಹಿತ, ಇಲ್ಲಿ ನೋಡ್ರಿ, ಅ ಆ ಯು ನೆನಪಿಟ್ಕೋಬೇಕು. ಅ ಆ ಯು ಅಂದರೆ ಅಪಧಮನಿ, ನೆಕ್ಸ್ಟು ಆಕ್ಸಿಜನ್ನು ಯುಕ್ತ ಅಂತ. ನೆಕ್ಸ್ಟು ಇಲ್ಲೇನಾಗ್ತತಿ? ಇಲ್ಲಕ್ರ ಅಪ್ಪ ಅಯ್ಯ ಅಂತ ನೆನ್ಪಿಟ್ಕೋಬೇಕು. ಇದಕ್ಕೆ ಅಪ್ಪ ಅಯ್ಯ ಅಂತಂದು ಹೇಳ್ತಾರೆ. ಅಪ್ಪ ಅಪ್ಪ ಆಯಿ, ಹಿಂಗೆ ಆಯಿ ಅಂತಂದು ಅಪ್ಪ ಆಯಿ ಅಂತಂದು ಹೇಳಿದರೆ ಇದು ಒಂದು ನೆನ್ಪಿಟ್ಕೊಂಡ್ರೆ ನೆಕ್ಸ್ಟ್ ನಮಗೆ ನೆನ್ಪಿಡೋಕ್ಕೆ ಹೆಲ್ಪ್ ಆಗುತ್ತೆ. ಅಪ್ಪ ಅಂದ್ರೆ ಅಪಧಮನಿ, ಆಕ್ಸಿಜನ್ ಯುಕ್ತ, ಆಕ್ಸಿಜನ್ ಯುಕ್ತ ಅಂದರೆ ಬೇಕು ಅಂತ, ಆಕ್ಸಿಜನ್ ಬೇಕು, ಅದನ್ನೆಲ್ಲ ಭಾಗಗಳಿಗೆ ಕಳಿಸ್ತದೆ ಹೊರಗಡೆಗೆ. ಅಭಿಧಮನಿ ಏನು ಮಾಡ್ತತಿ? ಅಭಿಧಮನಿ ಆಕ್ಸಿಜನ್ ರಹಿತ, ಆಕ್ಸಿಜನ್ ರಹಿತ ಅಂದರೆ ಅಭಿಆರ ಅದೇನು ಮಾಡ್ತೈತಿ? ಎಲ್ಲ ದೇಹಗಳ ನಾಳಗಳಿಂದ ತೊಗೊಂಬಂದು ಹೃದಯಕ್ಕೆ ತಂದು ಬಿಡ್ತೈತಿ, ಭಾಗಗಳಿಂದ ಹೃದಯಕ್ಕೆ ಸಾಗಿಸ್ತತಿ. ಇದನ್ನೊಂದು ಅಪ್ಪ ಆಯಿಯನ್ನು ನೆನಪಿಟ್ಕೊಂಡ್ರೆ ಅಪಧಮನಿ ಆಕ್ಸಿಜನ್ ಯುಕ್ತ ಎಲ್ಲಿ ಹೋಗ್ತತಿ? ಎಲ್ಲ ಭಾಗಗಳಿಗೆ ಹೋಗ್ತತಿ. ಲೋಮನಾಳಗಳು ಲೇ ಲೋಹದ ದೇಹದ ಜೀವಕೋಶ ಮತ್ತು ರಕ್ತದ ನಡುವೆ ಅಂಗಾಂಶದ ದ್ರವದ ಮೂಲಕ ವಸ್ತುಗಳ ಸಾಗಾಣಿಕೆಗೆ ಸಹಾಯಕವಾಗಿವೆ. ಲೋಮನಾಳಗಳು ಏನು ಮಾಡ್ತವೆ? ದೇಹದ ಜೀವಕೋಶ ಮತ್ತು ರಕ್ತದ ನಡುವೆ ಅಂಗಾಂಶ ದ್ರವದ ಮೂಲಕ ವಸ್ತುಗಳ ಸಾಗಾಣಿಕೆಗೆ ಸಹಾಯ. ಎಲ್ಲ ಇವೇನಿರ್ತಾವಲ್ಲ, ಇವಕ್ಕೆ ಇವು ಕನೆಕ್ಟ್ ಆಗಿರ್ತಾವೆ. ಲೋಮನಾಳಗಳು ಸಣ್ಣ ಸಣ್ಣ ನರಗಳ ಮೂಲಕ ಅವೇನು ಮಾಡ್ತವು? ಜೀವಕೋಶಗಳ ಮೂಲಕ ರಕ್ತದ ಅಂಗಾಂಶಗಳಿಗೆ ಸಾಗಿಸೋ ಕೆಲಸನ ಮಾಡ್ತವೆ. ಇದು ಮೇನ್ ಇಂಪಾರ್ಟೆಂಟು. ದುಗ್ಧರಸದ ಮೂಲಕ ಸಾಗಾಣಿಕೆ. ಏನಿದು ದುಗ್ಧರಸ? ಇದು ದುಗ್ಧರಸ ದುಗ್ಧನಾಳಗಳು ಮತ್ತು ದುಗ್ಧ ರಸಗ್ರಂಥಿಗಳನ್ನು ಒಳಗೊಂಡಿರುತ್ತೆ. ಈ ಸಾಗಾಣಿಕೆಯಲ್ಲಿ ಏನೇನಿರ್ತವು? ದುಗ್ಧರಸ ಅನ್ನೋದು ಇರ್ತೈತಿ, ದುಗ್ಧನಾಳಗಳು ಇರ್ತವು, ನೆಕ್ಸ್ಟು ದುಗ್ಧರಸ ಗ್ರಂಥಿಗಳು ಇರ್ತವು. ಇಷ್ಟು ಮೂಲಕ ಇದು ನಡೆಯುತ್ತೆ. ಮುಂದೆ ದುಗ್ಧರಸದ ಕೆಲಸ ಏನು? ದುಗ್ಧರಸ ಹೆಚ್ಚಿನ ಅಂಗಾಂಶ ದ್ರವವನ್ನು ಸಂಗ್ರಹಿಸಿ ರಕ್ತಕ್ಕೆ ಒದಗಿಸುತ್ತದೆ. ಹೆಚ್ಚಿನ ಅಂಗಾಂಶದ ದ್ರವವನ್ನು ಸಂಗ್ರಹಿಸಿ, ಹೆಚ್ಚಿಗೆ ಆಗಿರೋದನ್ನು ಏನು ಮಾಡ್ತತಿ? ದ್ರವವನ್ನು ಸಂಗ್ರಹಿಸಿ ರಕ್ತಕ್ಕೆ ಮರಳಿಸುತ್ತದೆ. ಅಂಗಾಂಶಗಳ ಸ್ರವಿಕೆಯನ್ನು ಪಡೆದುಕೊಂಡು ರಕ್ತಕ್ಕೆ ಸಾಗಿಸುತ್ತದೆ. ಯಾವುದಾದ್ರೂ ಜೀವಿದು ಏನಾದ್ರೂ ಸ್ರವಿಕೆ ಇರ್ತದಲ್ಲ, ಅದನ್ನೇನು ಮಾಡ್ತೈತಿ? ವಾಪಸ್ ರಕ್ತಕ್ಕೆ ಹಾಕೋದು. ಇದು ಆಹಾರವನ್ನು ತೊಗೊಂಡೋಗಿ ಆಕ್ಸಿಜನ್ನ ತೊಗೊಂಡೋಗಿ ಕೊಡ್ತೈತಿ. ಈಗ ಬ್ಯಾಡಾಗಿದ್ದು ವಾಪಸ್ ತರಬೇಕಲ್ಲ, ಅದೇನು ಮಾಡ್ತೈತಿ? ಸ್ರವಿಕೆಯನ್ನು ತೊಗೊಂಡು ಮತ್ತೆ ರಕ್ತಕ್ಕೆ ಸೇರಿಸ್ತೈತಿ. ರಕ್ತ ಎಲ್ಲಿ ಅದು ಮೂತ್ರಜನಕಾಂಗ ಸೇರಿಸ್ಬೇಕು, ವಿಸರ್ಜನಾಂಗ ಸೇರಿಸ್ಬೇಕು, ಎಲ್ಲೆಲ್ಲಿ ಸೇರಿಸ್ಬೇಕಲ್ಲ ಅಲ್ಲಿ ಸೇರಿಸೋ ಕೆಲಸ ಮಾಡುತ್ತದೆ. ರೋಗಾಣುಗಳನ್ನು ಆಕರ್ಷಿಸಿ ದುಗ್ಧರಸ ಗ್ರಂಥಿಗಳಿಗೆ ಸಾಗಿಸುತ್ತದೆ. ಈಗ ರೋಗಾಣುಗಳೇನಿರ್ತಾವಲ್ಲ, ನಮಗೇನೋ ಹುಷಾರಿರಂಗಿಲ್ಲ, ಅಲ್ಲಿಗೆ ಒಂದು ತೊಯ್ಬೇಕಲ್ಲ ಮುಲಾಮು, ನಾವು ಗುಳಿಗೆ ತೊಗೊಂಡಿರ್ತೇವೆ, ಅದು ಹೊಟ್ಟೆಯಲ್ಲೇ ಕುತ್ಕೊಂಡ್ರೆ ನಮಗೆ ಗಾಯ ಹೆಂಗೆ ಆರಾಮಾಗ್ತತಿ? ಯಾವ ಜಾಗದಲ್ಲಿ ಗಾಯ ಆಗಿರುತ್ತಲ್ಲ ಆ ಜಾಗಕ್ಕೆ ಕಳಿಸೋ ಕೆಲಸವನ್ನು ಮಾಡುತ್ತೆ. ದುಗ್ಧನಾಳಗಳು ಏನು ಮಾಡ್ತವು? ದುಗ್ಧನಾಳಗಳು ದುಗ್ಧರಸವನ್ನು ಸಂಗ್ರಹಿಸಿ ದೊಡ್ಡದಾದ ಅಭಿಧಮನಿಗೆ ಸಾಗಿಸುತ್ತವೆ. ದುಗ್ಧನಾಳ ದುಗ್ಧರಸವನ್ನು ಸಂಗ್ರಹಿಸಿ ದೊಡ್ಡದಾದ ಅಭಿಧಮನಿಗೆ ಸಾಗಿಸ್ತವೆ. ಆ ಅಭಿಧಮನಿ ನಿಮಗೆ ಹೇಳಿದೆ, ಅದು ಏನು ಮಾಡ್ತತಿ? ಹೃದಯಕ್ಕೆ ತೊಗೊಂಡು ಹೋಗ್ತತಿ ವಾಪಸ್ಸು ಕಾರ್ಬನ್ ಡೈಆಕ್ಸೈಡ್ ಎಲ್ಲವನ್ನು ತೊಗೊಂಡು. ಮತ್ತು ಅಲ್ಲಿಂದ ಕಾರ್ಬನ್ ಡೈಆಕ್ಸೈಡ್ ಏನಾಗ್ತದೆ? ಮೂಗಿನಿಂದ ಹೊರಗಡೆ ಬರ್ತತಿ. ದುಗ್ಧರಸ ಗ್ರಂಥಿಗಳು ರೋಗಾಣುಗಳನ್ನು ನಾಶಪಡಿಸುತ್ತವೆ. ದುಗ್ಧರಸ ಗ್ರಂಥಿಗಳು ಏನು ಮಾಡ್ತವೆ? ರೋಗವನ್ನು ಉಂಟು ಮಾಡ್ತಿರ್ತಾವಲ್ಲ, ಆ ರೋಗಾಣುಗಳನ್ನು ನಾಶಪಡಿಸ್ತವು. ನೆಕ್ಸ್ಟು ಸ್ತನಿಗಳಲ್ಲಿ ನಮ್ಮ ಸ್ತನಿಗಳಲ್ಲಿ ಮತ್ತು ಪಕ್ಷಿಗಳಲ್ಲಿ ಆಕ್ಸಿಜನ್ ಯುಕ್ತ ಮತ್ತು ಆಕ್ಸಿಜನ್ ರಿಕ್ತ ರಕ್ತವನ್ನು ಪ್ರತ್ಯೇಕಿಸುವುದು ಅಗತ್ಯವಾಗಿದೆ ಏಕೆ? ಏಕೆ ಅಂದರೆ ಸ್ತನಿಗಳು ಮತ್ತು ಪಕ್ಷಿಗಳು ಬಿಸಿ ರಕ್ತ ಪ್ರಾಣಿಗಳು. ಅವು ತಮ್ಮ ದೇಹದ ಉಷ್ಣತೆಯನ್ನು ಒಂದೇ ರೀತಿ ಇರುವಂತೆ ಕಾಪಾಡಿಕೊಳ್ಳಲು ನಿರಂತರವಾಗಿ ಶಕ್ತಿಯನ್ನು ಬಳಸುತ್ತಿರುತ್ತವೆ. ಅವುಗಳಲ್ಲಿ ಅಧಿಕ ಶಕ್ತಿಯ ಅವಶ್ಯಕತೆ ಇದ್ದು ಅವುಗಳ ಜೀವಕೋಶಗಳಿಗೆ ಅಧಿಕ ಪ್ರಮಾಣದ ಆಕ್ಸಿಜನ್ ಯುಕ್ತ ರಕ್ತದ ಅಗತ್ಯವಿದೆ. ಅಂದರೆ ಅವಕ್ಕೆ ಆಕ್ಸಿಜನ್ನಲ್ಲಿ ಆಕ್ಸಿಜನ್ ಹೆಚ್ಚಾಗಿ ಹೆಚ್ಚು ಬೇಕಾಗುತ್ತೆ, ರಕ್ತದಲ್ಲಿ ಆಕ್ಸಿಜನ್ ಬೇಕೇ ಬೇಕು. ಈ ಕಾರಣದಿಂದ ಅವುಗಳಲ್ಲಿ ಆಕ್ಸಿಜನ್ ಯುಕ್ತ ರಕ್ತವು ಆಕ್ಸಿಜನ್ ರಿಕ್ತ ರಕ್ತದೊಂದಿಗೆ ಮಿಶ್ರಗೊಂಡಿರುವುದು ಪ್ರಮುಖವಾಗುತ್ತದೆ. ಸ್ತನಿಗಳಲ್ಲಿ ಹಾಲುಣಿಸುವ ಪ್ರಾಣಿಗಳು ಮತ್ತು ಪಕ್ಷಿಗಳು ಎಂಥ ದೇಹ ಚ ಹೊಂದಿರ್ತವವು? ಉಷ್ಣ ದೇಹ ಹೊಂದಿರ್ತವು. ಅವು ಬಾಡಿ ತಂಪಾಗಬೇಕಂದ್ರೆ ಅವು ಏನು ಮಾಡಬೇಕಾಗುತ್ತೆ? ಹೆಚ್ಚಾನು ಹೆಚ್ಚು ಆಕ್ಸಿಜನ್ನನ್ನು ಪಡ್ಕೋಬೇಕಾಗತ್ತೆ. ಈ ಪಾಯಿಂಟ್ ಬರ್ರಿ, ಇದು ಕೂಡ ವೆರಿ ಇಂಪಾರ್ಟೆಂಟ್. ಇದು ಹೆಚ್ಚು ಸಂಕೀರ್ಣ ಸಸ್ಯಗಳ ಸಾಗಾಣಿಕೆ. ದುಗ್ಧರಸ ಗ್ರಂಥಿಗಳ ಬಗ್ಗೆ ಹೇಳಿದೆ. ಇವು ದುಗ್ಧರಸದ ಕಾರ್ಯಗಳು ಮತ್ತು ಸ್ತನಿಗಳನ್ನು ಯಾಕೆ ನಾವು ಆಕ್ಸಿಜನ್ ಸಹಿತ ಮತ್ತು ಆಕ್ಸಿಜನ್ ಯುಕ್ತ ಉಸಿರಾಟ ಕೊಡ್ತೀವಿ ಅಂತಂದು ಹೇಳಿದರೆ ಅವು ತಮ್ಮ ದೇಹದ ಹೀಟನ್ನು ಕಡಿಮೆ ಮಾಡ್ಕೊಳಕ್ಕೋಸ್ಕರ ಮಾಡ್ತವಂತ. ನೋಡಿರಿ ಫ್ರೆಂಡ್ಸ್, ಇದು ಒಂದು ಸೆಕ್ಷನ್ ಆಗಿದೆ, ಇನ್ನೂ ಒಂದು ಸೆಕ್ಷನ್ ಇದೆ ಮಾಡೋದು. ಇದನ್ನು ಕಳಿಸಿ ಅದನ್ನು ಇನ್ನೊಂದು ಸೆಕ್ಷನನ್ನು ಕಳಿಸ್ತೀನಿ. ಇದು ಜೀವಕ್ರಿಯೆಗಳು ಅತ್ಯಂತ ದೊಡ್ಡ ಲೆಸನ್ ಆಗಿರೋದ್ರಿಂದ, ಆಮೇಲೆ ಹೆಚ್ಚಾನು ಹೆಚ್ಚು ಇದರಲ್ಲಿ ಪ್ರಶ್ನೆಗಳು ಬರೋದ್ರಿಂದ ಇದನ್ನೆರಡು ಸೆಕ್ಷನ್ ಮಾಡ್ಕೊಂಡಿದ್ದೀನಿ. ಸಾಧ್ಯ ಆದಷ್ಟು ಎಸ್ ಎಸ್ ಎಲ್ ಸಿ ಓದ್ತಾ ಇರೋ ಮಕ್ಕಳಿಗೆ ಈ ವಿಡಿಯೋನ ಶೇರ್ ಮಾಡಿರಿ, ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ, ನೀವು ಕೂಡ ಚೆನ್ನಾಗಿ ಓದ್ರಿ ಅಂತ ಹೇಳ್ತೀನಿ. ನೆಕ್ಸ್ಟ್ ವಿಡಿಯೋ ಜೊತೆ ಜಾಯ್ನ್ ಆಗ್ತಾ ಇದ್ದೀನಿ, ಓದ್ತಾ ಇರಿ. ಬಾಯ್.